ಈ ವ್ಲಾಗಲ್ಲಿ ಸ್ಪೆಷಲ್ ಏನಪ್ಪಾ ಅಂದ್ರೆ ನಮ್ಮೆಲ್ಲ ಹೆಣ್ಮಕ್ಳಿಗೂ ಯೂಸ್ ಆಗುವಂತ ಕೆಲವೊಂದು ಟಿಪ್ಸ್ಗಳನ್ನ ಶೇರ್ ಮಾಡ್ತೀನಿ. ಸೊ ಯಾವ್ದ್ರ ಬಗ್ಗೆ ಟಿಪ್ಸ್ ಅಂತ ನಿಮ್ಗೆ ಆಲ್ರೆಡಿ ವಿಡಿಯೋ ಥಂಬ್ನೇಲ್ ಮತ್ತೆ ಟೈಟಲ್ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ತುಂಬಾ ಜನಕ್ಕೆ ಫ್ಯಾಟ್ ಆರ್ಮ್ಸ್ ಇರುತ್ತಲ್ವಾ, ಅಂದ್ರೆ ತೋಳು ದಪ್ಪ ದಪ್ಪ ಕಾಣಿಸ್ತಾ ಇರುತ್ತೆ. ಸೊ ಅಂಥವ್ರಿಗೆ ನಾವ್ ಯಾವ ತರ ಬ್ಲೌಸ್ ಹಾಕೋಬೇಕು, ಯಾವ ತರ ಡ್ರೆಸ್ ಹಾಕೋಬೇಕು, ಯಾವ್ದು ಹಾಕಿದ್ರು ಕೂಡ ಚೆನ್ನಾಗ್ ಕಾಣಲ್ಲ ಅಂತ ಹೇಳಿ ಸ್ವಲ್ಪ ಕೊರಗಿರುತ್ತಲ್ವಾ. ಸೊ ಅದಕ್ಕೋಸ್ಕರ ಯಾವ ತರ ನಾವು ಡಿಸೈನ್ ಮಾಡಿಸ್ಕೋಬಹುದು, ಹೇಗೆ ಬ್ಲೌಸ್ ಅನ್ನ ಸೆಲೆಕ್ಟ್ ಮಾಡ್ಬೇಕು ಅನ್ನೋ ಕೆಲವೊಂದು ಟಿಪ್ಸ್ ಗಳನ್ನ ನಿಮ್ ಜೊತೆ ಶೇರ್ ಮಾಡ್ತೀನಿ. ಸೊ ಹಾಗಿದ್ರೆ ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆದ್ರೆ ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ಏನಾದ್ರು ಈ ಚಾನಲ್ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಯಾಕೆಂದ್ರೆ ನಾನು ಈ ರೀತಿಯ ಒಳ್ಳೆ ಒಳ್ಳೆ ಇನ್ಫಾರ್ಮೇಶನ್ ಗಳನ್ನ ಶೇರ್ ಮಾಡ್ತಾ ಇರ್ತೀನಿ, ಅವೆಲ್ಲ ಕೂಡ ನಿಮ್ಗೆ ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಹಾಗೇನೆ ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗುತ್ತೆ ಅನ್ನೋದಾದ್ರೆ ಮಿಸ್ ಮಾಡದೆ ಲೈಕ್ ಮಾಡಿ. ನಾವೆಲ್ಲರೂ ಯೂಶಲ್ ಆಗಿ ಬ್ಲೌಸ್ ಸ್ಟಿಚ್ ಮಾಡಿಸುವಾಗ ಅಥವಾ ಡ್ರೆಸ್ ಅನ್ನ ಸ್ಟಿಚ್ ಮಾಡಿಸುವಾಗ ಸ್ಲೀವ್ಸ್ ಮೆಗಾ ಸ್ಲೀವ್ಸ್ ಇಡಿಸ್ತೀವಿ ಅಥವಾ ಶಾರ್ಟ್ ಸ್ಲೀವ್ ಇಡಿಸ್ತೀವಿ ಅಲ್ವಾ. ಈಗ ನಾರ್ಮಲ್ ಆಗಿ ನಾವು ತೆಳ್ಳಗಿದ್ರೆ, ನಮ್ ತೋಳುಗಳು ಕೂಡ ತೆಳ್ಳಗಿದ್ದಾಗ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಆ ರೀತಿ ಸ್ಟಿಚ್ ಮಾಡಿಸಿದಾಗ. ಅದೇನೆ ನಮ್ ತೋಳು ಸ್ವಲ್ಪ ದಪ್ಪ ಆಗಿದ್ರೆ ಆ ರೀತಿ ಶಾರ್ಟ್ ಸ್ಲೀವ್ ನ ಹೊಲಿಸಿದಾಗ ನಮ್ ತೋಳು ಇನ್ನಷ್ಟು ದಪ್ಪ ಕಾಣಿಸುತ್ತೆ. ಹಾಗಿದ್ರೆ ನಾವು ಆ ತರ ಹೊಲಿಸ್ಬಾರ್ದಾ ಅಂತ ಕೇಳಿದ್ರೆ ಖಂಡಿತ ಆ ತರ ಏನಿಲ್ಲ, ನೀವು ಹೊಲಿಸ್ಕೋಬಹುದು, ಬಟ್ ತುಂಬಾ ಫಿಟ್ ಆಗಿ ಹೊಲಿಸ್ಬಾರ್ದು. ಹಾಗೆ ಒಂದ್ ಸ್ವಲ್ಪ ಲೂಸ್ ಇರ್ಬೇಕು, ತುಂಬಾ ಲೂಸ್ ಅಲ್ಲ, ಸ್ವಲ್ಪ ಲೂಸ್ ಇದ್ರೆ ನಮ್ ತೋಳು ಅಷ್ಟಾಗಿ ದಪ್ಪ ಕಾಣೋದಿಲ್ಲ. ಸೊ ಶಾರ್ಟ್ ಸ್ಲೀವ್ಸ್ ಅಥವಾ ಮೆಗಾ ಸ್ಲೀವ್ಸ್ ಹೊಲಿಸೋ ಬದಲು ಫುಲ್ ಲೆಂತ್ ಸ್ಲೀವ್ಸ್ ಹೊಲಿಸಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ, ಹಾಗೆ ಪರ್ಫೆಕ್ಟ್ ಲುಕ್ ನ ಕೊಡುತ್ತೆ. ನಮ್ಮ ಆರ್ಮ್ಸ್ ತುಂಬಾ ದಪ್ಪ ಕಾಣೋದಿಲ್ಲ, ಸ್ಲಿಮ್ ಆಗಿ ಕಾಣಿಸುತ್ತೆ. ಸೊ ಆದ್ರೆ ಕೆಲವೊಬ್ರಿಗೆ ಏನಾಗುತ್ತೆ, ಫುಲ್ ಲೆಂತ್ ಅಥವಾ ತ್ರೀ ಫೋರ್ತ್ ಸ್ಲೀವ್ ನ ಹೊಲಿಸಿದ್ರೆ ಕಂಫರ್ಟಬಲ್ ಇರೋದಿಲ್ಲ, ಕೈ ಮಡ್ಚೋದಕ್ಕೆ ಉದ್ದ ಮಾಡೋದಕ್ಕೆ ಎಲ್ಲ ಕಷ್ಟ ಆಗ್ತಾ ಇರುತ್ತಲ್ವ. ಸೊ ಅಂಥವ್ರು ಏನ್ ಮಾಡ್ಬೋದು ಅಂದ್ರೆ ಎಲ್ಬೋಸ್ ವರ್ಗು ಅಂದ್ರೆ ಇಲ್ಲಿವರ್ಗೂನು ಸ್ಲೀವ್ ಅನ್ನ ಇಟ್ಟು ಹೊಲಿಸ್ಕೋಬಹುದು. ಅದ್ರಲ್ಲೂ ಇತ್ತೀಚೆಗಂತೂ ಇದು ತುಂಬಾನೇ ಟ್ರೆಂಡ್, ಹಾಗೇನೆ ತುಂಬಾ ಚೆನ್ನಾಗ್ ಕಾಣುತ್ತೆ. ನಮ್ಮ ಸ್ಲೀವ್ಸ್ ತುಂಬಾ ದಪ್ಪ ಅನ್ಸೋದಿಲ್ಲ. ನೀವಿಲ್ಲಿ ನೋಡ್ಬೋದು, ನಾನು ನಂದು ಇನ್ನೊಂದು ಪಿಕ್ಚರ್ನು ಕೂಡ ಆಡ್ ಮಾಡ್ತೀನಿ, ಮೆಗಾ ಸ್ಲೀವ್ ಇದ್ರೆ ಹೇಗೆ ಕಾಣಿಸುತ್ತೆ ಅಂತ. ನಂದು ಕೂಡ ಫ್ಯಾಟ್ ಆರ್ಮೆ ಇರೋದ್ರಿಂದ ನಾನು ಈ ರೀತಿ ಹೊಲಿಸೋದಕ್ಕೆ ಪ್ರಿಫರ್ ಮಾಡ್ತೀನಿ. ಈ ರೀತಿ ಹೊಲಿಸಿದಾಗ ಪರ್ಫೆಕ್ಟ್ ಲುಕ್ ಅನ್ಸುತ್ತೆ, ತೋಳು ತುಂಬಾ ದಪ್ಪ ಅನ್ಸೋದಿಲ್ಲ, ಸ್ಲಿಮ್ ಅನ್ಸುತ್ತೆ. ಈ ರೀತಿ ಫ್ಯಾಟ್ ಆರ್ಮ್ ಅನ್ನ ಹೈಡ್ ಮಾಡೋದಕ್ಕೆ ಇದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ತುಂಬಾ ಜನಕ್ಕೆ ಪಫ್ ಸ್ಲೀವ್ಸು ಇಷ್ಟ ಆಗುತ್ತೆ. ಬಟ್ ಏನ್ ಮಾಡ್ತೀರಾ, ಪಫ್ ಸ್ಲೀವ್ಸ್ನ ನಾವು ಹಾಕೊಂಡಷ್ಟು ನಮ್ಮ ಆರ್ಮ್ಸ್ ತುಂಬಾನೇ ವೈಡ್ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಏನ್ ಮಾಡ್ಬೋದು ಅಂದ್ರೆ ಇಲ್ಲಿ ಮೇಲ್ಗಡೆ ಪಫ್ನ ಇಡ್ಸಿದ್ರು ಕೂಡ ಮತ್ತೆ ನಾವು ಎಲ್ಬೋಸ್ವರೆಗೂ ಆ ಲೆಂತ್ ಅನ್ನ ಎಕ್ಸ್ಟೆಂಡ್ ಮಾಡಬೇಕು. ಅಂದ್ರೆ ಸ್ಲೀವ್ ಲೆಂತ್ ಅನ್ನ ಎಕ್ಸ್ಟೆಂಡ್ ಮಾಡೋದ್ರಿಂದ ನಮ್ಮ ಆರ್ಮ್ಸ್ ಅಷ್ಟಾಗಿ ಫ್ಯಾಟ್ ಅನ್ಸೋದಿಲ್ಲ, ತುಂಬಾನೇ ಚೆನ್ನಾಗಿರುವಂತ ಲುಕ್ ಕ್ರಿಯೇಟ್ ಆಗುತ್ತೆ. ಫುಲ್ ಸ್ಲೀವ್ಸು ಈ ತರ ಏನಾದ್ರು ಮೇಲ್ಗಡೆ ನೀವು ಪಫ್ ಇಡ್ಸಿದ್ರು ಕೂಡ ಕೆಳಗಡೆ ಫ್ರಿಲ್ ಬರೋ ಥರ ಅಥವಾ ನಾರ್ಮಲ್ ಫಿಟ್ಟಿಂಗ್ ಬ್ಲೌಸ್ನೇ ಇಲ್ಲಿ ಸ್ಟಿಚ್ ಮಾಡಿಸೋ ಥರ ಮಾಡಿಸಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಎಕ್ಸಾಂಪಲ್ಗೆ ನಾನಿಲ್ಲಿ ಒಂದೆರಡು ಫೋಟೋಸ್ಗಳನ್ನು ಕೂಡ ಹಾಕಿರ್ತೀನಿ. ನಿಮಗೆ ಚಾಯ್ಸು, ಈ ರೀತಿ ಎಲ್ಲ ನಿಮಗೆ ಕಂಫರ್ಟಬಲ್ ಆಗುತ್ತೆ ಅಂದರೆ ಈ ರೀತಿ ನೀವು ಪಫ್ ಸ್ಲೀವ್ನ ಹೊಲಿಸ್ಕೋಬೋದು ಅಥವಾ ಈ ರೀತಿ ರಫಲ್ ಸ್ಲೀವ್ಸ್ನ ಕೂಡ ಹೊಲಿಸ್ಕೋಬೋದು. ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಈಗಂತೂ ತುಂಬ ಟ್ರೆಂಡಿ ಅಲ್ವಾ ಈ ಥರದ್ದೆಲ್ಲ ಸ್ಲೀವ್ಸ್ಗಳು. ಸೊ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇದು ಚೆನ್ನಾಗಿ ಕಾಣಿಸ್ಬೋದು. ಅದೇ ಥರ ಶಾರ್ಟ್ ಸ್ಲೀವು ಅಥವಾ ಮೆಗಾ ಸ್ಲೀವ್ ಬದಲು ಫುಲ್ ಲೆಂತ್ ಸ್ಲೀವು ಅಥವಾ ತ್ರೀ ಫೋರ್ತ್ ಸ್ಲೀವ್ ಹೊಲಿಸಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದೆ ಅಲ್ವಾ. ತುಂಬ ಜನಕ್ಕೆ ಅದು ಕಂಫರ್ಟಬಲ್ ಇರೋದಿಲ್ಲ. ಅಂಥವ್ರು ಏನು ಮಾಡ್ಬೋದು ಅಂದರೆ ಸ್ಟ್ರೆಚಬಲ್ ಮೆಟೀರಿಯಲನ್ನು ಯೂಸ್ ಮಾಡ್ಬೋದು. ಈಗಂತೂ ಆನ್ಲೈನಲ್ಲಿ ತುಂಬಾ ಸ್ಟ್ರೆಚಬಲ್ ಮೆಟೀರಿಯಲ್ ಇರುವಂಥ ಬ್ಲೌಸಸ್ಗಳು ಸಿಗುತ್ತೆ. ನೀವು ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿ ಯೂಸ್ ಮಾಡಿದ್ರು ಆಗುತ್ತೆ. ಹಾಗೆಯೇ ತುಂಬ ಜನ ಹೋಲ್ ಡೇ ವರ್ಕ್ಗೆ ಹೊರಗಡೆ ಸ್ಯಾರಿ ಉಟ್ಕೊಂಡೇ ಹೋಗ್ಬೇಕಾಗಿರುತ್ತೆ. ಅಂಥವ್ರು ಈ ರೀತಿ ಫುಲ್ ಸ್ಲೀವ್ ಎಲ್ಲ ಇದ್ದಾಗ ಕಷ್ಟ ಆಗುತ್ತೆ ಮೇಂಟೈನ್ ಮಾಡೋದಕ್ಕೆ ಅನ್ನೋದಾದ್ರೆ ಸ್ಟ್ರೆಚಬಲ್ ಮೆಟೀರಿಯಲ್ಲು ತುಂಬಾನೇ ಚೆನ್ನಾಗಿ ಅಂಥವ್ರಿಗೆ ಹೆಲ್ಪ್ ಮಾಡುತ್ತೆ, ಒಳ್ಳೆ ಲುಕ್ ಅನ್ನ ಕ್ರಿಯೇಟ್ ಮಾಡ್ಕೊಡುತ್ತೆ ಅವರಿಗೆ. ಹಾಗೆ ಅವರು ಆರ್ಮ್ಸ್ ಕೂಡ ತಿನ್ನಾಗಿ ಕಾಣೋ ತರ ಅದು ಮಾಡುತ್ತೆ. ಇನ್ನು FAT Arms ಇರೋರು ಅಂದ್ರೆ ದಪ್ಪ ತೋಳಿರೋಂಥವ್ರು ಸ್ಲೀವ್ಲೆಸ್ ಬ್ಲೌಸ್ ಆಗಿರ್ಲಿ, ಸ್ಲೀವ್ಲೆಸ್ ಡ್ರೆಸ್ಗಳನ್ನ ಅವಾಯ್ಡ್ ಮಾಡೋದು ತುಂಬಾನೇ ಒಳ್ಳೇದು. ಯಾಕೆಂದ್ರೆ ನಾವೆಷ್ಟು ಸ್ಲೀವ್ಲೆಸ್ ಡ್ರೆಸ್ಗಳನ್ನ ಹಾಕ್ತೀವೋ ಅಷ್ಟು ನಮ್ಮ ಆರ್ಮ್ಸ್ ತುಂಬಾನೇ ವೈಡ್ ಆಗಿ ಕಾಣಿಸುತ್ತೆ. ಹಾಗೆ ತುಂಬಾ ಜನಕ್ಕೆ ಸ್ಲೀವ್ಲೆಸ್ ಹಾಕೊಳ್ಳೋದೇ ಇಷ್ಟ ಇರುತ್ತೆ. ಅಂಥವ್ರು ಏನ್ ಮಾಡ್ಬೋದು ಅಂದ್ರೆ ತುಂಬಾ ಇಲ್ಲಿವರೆಗೂ ಸ್ಲೀವ್ಲೆಸ್ ಇಟ್ಕೊಳ್ಳೋ ಬದಲು ಜಸ್ಟ್ ಒಂದು ಲೈನ್ ಅಷ್ಟು ಬರುತ್ತಲ್ವ, ಆ ರೀತಿ ಸ್ಲೀವ್ಲೆಸ್ ಡ್ರೆಸ್ಗಳನ್ನ ಅಥವಾ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿ ಹಾಕೊಳ್ಳೋದ್ರಿಂದ ನಮ್ಮ ಆರ್ಮ್ ಅಷ್ಟಾಗಿ ವೈಡ್ ಅನ್ಸೋದಿಲ್ಲ, ತಿನ್ನಾಗಿ ಕಾಣಿಸುತ್ತೆ. ಇನ್ನು ಆದಷ್ಟು ಹೆವಿ ವರ್ಕ್ ಇರುವಂತ ಬ್ಲೌಸ್ ಡಿಸೈನ್ ಅನ್ನ ಅವಾಯ್ಡ್ ಮಾಡ್ಬೇಕು. ಯಾಕಪ್ಪ ಅಂದ್ರೆ ನಾವು ಹೆವಿ ವರ್ಕ್ ಇರುವಂತ ಬ್ಲೌಸಸ್ ನ ಹಾಕೊಂಡಾಗ ಎಲ್ರ ಗಮನ ಬ್ಲೌಸ್ ಮೇಲೆ ಅಥವಾ ಸ್ಲೀವ್ ಮೇಲೆ ಇರುತ್ತಲ್ವಾ. ಸೊ ಆದಷ್ಟು ನಾವು ಅವ್ರ ಗಮನನ ಡೈವರ್ಟ್ ಮಾಡೋದಕ್ಕೆ ಟ್ರೈ ಮಾಡ್ಬೇಕು. ಸೊ ಹೆವಿ ಇರೋಂಥ ಸ್ಯಾರಿನ ಉಟ್ಕೊಂಡು ಸಿಂಪಲ್ ಆಗಿರುವಂತ ಬ್ಲೌಸ್ ಅನ್ನ ಹಾಕೊಂಡ್ರೆ ಡೈವರ್ಟ್ ಮಾಡ್ಬೋದು. ಹಾಗೇನೆ ಚೆನ್ನಾಗಿರುವಂತ ಜ್ಯುವೆಲ್ರಿ ಹಾಕೊಂಡ್ರು ಕೂಡ ಡೈವರ್ಟ್ ಮಾಡ್ಬೋದಲ್ವಾ. ಹಾಗಾಗಿ ಆದಷ್ಟು ಹೆವಿ ಇರುವಂತ ಬ್ಲೌಸ್ ಡಿಸೈನ್ ಅನ್ನ ಚೂಸ್ ಮಾಡೋ ಬದಲು ಹೆವಿ ಇರುವಂತ ಸ್ಯಾರಿ ಅಥವಾ ಜ್ಯುವೆಲ್ರಿನ ಚೂಸ್ ಮಾಡಿ, ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಇನ್ನು ಇತ್ತೀಚೆಗಂತೂ ಕಾಂಟ್ರಾಸ್ಟ್ ಬ್ಲೌಸ್ಗಳದೇ ಹಾವಳಿ ಅಲ್ವಾ. ಯಾವ ಸೀರೆಗೆ ನೋಡಿದ್ರು ಕಾಂಟ್ರಾಸ್ಟ್ ಬ್ಲೌಸ್ ಅಂದ್ರೆ ಸೀರೆ ಒಂದ್ ಕಲರ್ ಇದ್ರೆ ಬ್ಲೌಸ್ ಇನ್ನೊಂದ್ ಕಲರ್ ಇರುತ್ತೆ. ನಮ್ಮೆಲ್ರಿಗೂ ಆಕ್ಚುಲಿ ಅದೇ ಇಷ್ಟನೇ. ಅಂಗಡಿಗೆ ಹೋದಾಗ ನಾವು ಫಸ್ಟ್ ಸೀರೆಯನ್ನು ತೋರಿಸಿ ಅನ್ನೋದ್ಕಿಂತ ಮುಂಚೆ ಕಾಂಟ್ರಾಸ್ಟ್ ಬ್ಲೌಸ್ ಇರೋದನ್ನ ತೋರಿಸಿ ಅಂತ ಹೇಳ್ತೀವಿ. ಯಾಕಂದ್ರೆ ನಮ್ಗೆಲ್ಲ ಇವಾಗ ಅಷ್ಟು ಅದು ಇಷ್ಟ ಆಗ್ಬಿಟ್ಟಿದೆ. ಬಟ್ ಈ ರೀತಿ FAT Arms ಇರೋರು ಕಾಂಟ್ರಾಸ್ಟ್ ಬ್ಲೌಸ್ ಹಾಕೊಳ್ಳೋದನ್ನ ಸ್ವಲ್ಪ ಕಡಿಮೆ ಮಾಡ್ಬೇಕು. ಯಾಕೆಂದ್ರೆ ನೋಡೋರ್ ಗಮನ ನಮ್ಮ ಬ್ಲೌಸ್ ಮೇಲೆ ಇರುತ್ತೆ ಹೊರತು ಸೀರೆ ಮೇಲೆ ಇರೋದಿಲ್ಲ ಅಲ್ವಾ. ನಮ್ಗೆ ಒಂಥರ ಮುಜುಗರ ಆಗುತ್ತೆ, ಯಾಕಂದ್ರೆ ನನ್ ತೋಳು ದಪ್ಪ ಕಾಣುತ್ತೆ ಅಂತ ಹೇಳಿ. ಸೊ ಅದ್ರ ಬದಲು ಸೀರೆಗೆ ಸಿಮಿಲರ್ ಇರುವಂತ ಬ್ಲೌಸ್ ಅನ್ನ ಹಾಕೊಳ್ಳೋದ್ರಿಂದ ಮ್ಯಾಚಿಂಗ್ ಚೆನ್ನಾಗಿರುತ್ತೆ. ಹಾಗೇನೆ ಅಷ್ಟಾಗಿ ನಮ್ಮ ಆರ್ಮ್ಸ್ ವೈಡ್ ಆಗಿ ಕಾಣೋದಿಲ್ಲ. ಸೊ ನಾವು ನಮ್ಮ ಆರ್ಮ್ ಫ್ಯಾಟ್ ಅನ್ನ ಹೈಡ್ ಮಾಡ್ಬೋದು. ಎಕ್ಸಾಂಪಲ್ಗೆ ಈಗ ನಾನು ಉಟ್ಕೊಂಡಿರುವಂತ ಈ ಸೀರೆನಲ್ಲಿ ಮಧ್ಯದಲ್ಲಿ ಡಿಸೈನ್ ಬಂದಿದೆ, ಬಾರ್ಡ್ರು ಮತ್ತೆ Blouse ಸೇಮ್ ಇರೋದ್ರಿಂದ ತೋಳು ಅಷ್ಟಾಗಿ ದಪ್ಪ ಅನ್ಸೋದಿಲ್ಲ. ಈ ರೀತಿ ಕೂಡ ನೀವು ಕಾಂಬಿನೇಷನ್ ಅನ್ನ ಸೆಲೆಕ್ಟ್ ಮಾಡ್ಬೋದು. ಹಾಗೇನೆ ರೀಸೆಂಟಾಗಿ ನಾನು ಇದೇ ಸೀರೆ ಉಟ್ಕೊಂಡು ಒಂದು ವಿಡಿಯೋ ಮಾಡಿದಾಗ ತುಂಬ ಜನ ನಂಗೆ ಕಮೆಂಟ್ ಮಾಡಿದ್ರೆ, ಅಕ್ಕ ಈ ಸೀರೆನ ಎಲ್ಲಿ ತೊಗೊಂಡ್ರಿ, ಇದ್ರ ಲಿಂಕ್ ಇದ್ರೆ ಶೇರ್ ಮಾಡಿ, ಹಾಗೆ ಸೀರೆ ಡೀಟೇಲ್ಸ್ ಹೇಳಿ ಅಂತ ಹೇಳಿ. ಫ್ರೆಂಡ್ಸ್, ಆ್ಯಕ್ಚುಲಿ ನಾನು ಈ ಸೀರೆನ ತೊಗೊಂಡಿದ್ದು ಡೈರೆಕ್ಟಾಗಿ ಶಾಪಲ್ಲಿ, ದಾವಣಗೆರೆ ಬಿ ಎಸ್ ಚನ್ನಬಸಪ್ಪ ಅಂಗಡಿ ಇದೆ ಅಲ್ವಾ, ಅಲ್ಲಿ ತೊಗೊಂಡಿರೋವಂಥದ್ದು. ಹಾಗಾಗಿ ಇದಕ್ಕೋಸ್ಕರ ಯಾವುದೇ ಲಿಂಕನ್ನ ನಂಗೆ ಶೇರ್ ಮಾಡೋಕ್ಕಾಗೋದಿಲ್ಲ. ನೋಡ್ತೀನಿ, ಆನ್ಲೈನಲ್ಲಿ ಸರ್ಚ್ ಮಾಡಿ ಒಂದು ವೇಳೆ ಇದೇ ಸೇಮ್ ಡಿಸೈನ್ ಸಿಕ್ತು ಅಂದರೆ ಖಂಡಿತವಾಗ್ಲೂ ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋನಲ್ಲಿ ಆ ಲಿಂಕನ್ನು ಶೇರ್ ಮಾಡ್ತೀನಿ. ಸೊ ನಿಮಗೆ ಇದೇ ಥರದ ಸೀರೆ ಬೇಕು ಅಂದರೆ ನೀವು ಶಾಪ್ನಲ್ಲೇ ಹೋಗಿ ಸರ್ಚ್ ಮಾಡ್ಬೋದು. ಆ್ಯಕ್ಚುಲಿ ಇದು ಸೆಮಿ ಬನಾರಸ್ ಸಿಲ್ಕ್ ಸೀರೆ ಇರೋದಿದು. ಸರ್ಚ್ ಮಾಡಿ ನೋಡಿ, ಸಿಕ್ಕರೆ ನೀವು ಕೂಡ ಖಂಡಿತವಾಗ್ಲೂ ತಗೋಬೋದು. ಸೊ ನೆಕ್ಸ್ಟ್ ಪಾಯಿಂಟು, ನಮ್ಮ ಆರ್ಮ್ ಫ್ಯಾಟ್ನ ಹೈಡ್ ಮಾಡೋದಕ್ಕೆ ಕಾಲರ್ ನೆಕ್, ಹೈ ನೆಕ್ ಅಥವಾ ಬೋಟ್ ನೆಕ್ ಅನ್ನ ಅವಾಯ್ಡ್ ಮಾಡಬೇಕು. ಸೊ ಯೂಶಲಿ ಎಲ್ರಿಗೂ ಇಷ್ಟ ಆಗುತ್ತಲ್ವಾ ಈ ರೀತಿ ಹೈ ನೆಕ್ ಇರೋವಂಥ ಬ್ಲೌಸ್ ಅನ್ನ ಉಟ್ಕೊಳ್ಳೋದಕ್ಕೆ. ಬಟ್ ಈ ರೀತಿ ಫ್ಯಾಟ್ ಆರ್ಮ್ಸ್ ಇರೋರು ಹೈ ನೆಕ್ ಇರೋವಂಥದ್ದನ್ನ, ಕಾಲರ್ ನೆಕ್ ಇರುವಂಥ ಬ್ಲೌಸ್ಗಳನ್ನ ಉಟ್ಕೊಂಡಾಗ ಅಗೈನ್ ನಮ್ಮ ಈ ಭುಜ ವೈಡ್ ಆಗಿ ಕಾಣಿಸುತ್ತೆ. ಇದರಿಂದ ನಮ್ಮ ತೋಳುಗಳು ಮತ್ತಷ್ಟು ದಪ್ಪ ಕಾಣಿಸುತ್ತೆ. ಸೊ ಅದಕ್ಕಾಗಿ ಸಿಂಪಲ್ ಆಗಿ ರೌಂಡ್ ನೆಕ್ ಅಥವಾ ವಿ ಶೇಪ್ ಅಲ್ಲಿ ನಮ್ಮ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ, ಯೂನಿಕ್ ಆಗಿ ಕೂಡ ಕಾಣುತ್ತೆ. ಸೊ ಈ ರೀತಿ ಸಿಂಪಲ್ ಆಗಿರುವಂತ ಬ್ಲೌಸ್ ಇಂದ ಸೀರೆ ಅಂದ ಹೆಚ್ಚುತ್ತೆ, ಹಾಗೆ ಉಟ್ಕೊಂಡಿರೋರ ಅಂದ ಕೂಡ ಜಾಸ್ತಿ ಆಗುತ್ತೆ. ಹಾಗೆ ನೆಕ್ಸ್ಟ್ ಟಿಪ್ ಏನಪ್ಪಾ ಈ ರೀತಿ ಫ್ಯಾಟ್ ಆರ್ಮ್ಸ್ ಅನ್ನ ಹೈಡ್ ಮಾಡೋದಕ್ಕೆ ಅಂದ್ರೆ, ಯೂಶಲಿ ನಾವು ಬ್ಲೌಸ್ನೆಲ್ಲ ಸೆಲೆಕ್ಟ್ ಮಾಡುವಾಗ ಅದ್ರ ಮೇಲಿರುವಂತ ಡಿಸೈನ್ ಅನ್ನ ನೋಡಿ ಸೆಲೆಕ್ಟ್ ಮಾಡ್ತೀವಲ್ವಾ. ಸೊ ಆ ಡಿಸೈನ್ಗಳು ಈ ರೀತಿ ಫ್ಯಾಟ್ ಆರ್ಮ್ಸ್ ಇರೋರಿಗೆ ಚಿಕ್ಕ ಚಿಕ್ಕದಾಗಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ದೊಡ್ಡ ದೊಡ್ಡದಾಗಿರುವಂತ ಡಿಸೈನ್ ಅನ್ನ ನಾವು ವೇರ್ ಮಾಡೋದ್ರಿಂದ ಅಗೈನ್ ನಮ್ಮ ತೋಳುಗಳು ಇನ್ನಷ್ಟು ದಪ್ಪ ಕಾಣಿಸುತ್ತೆ. ಹಾಗಾಗಿ ಆದಷ್ಟು ಚಿಕ್ಕ ಚಿಕ್ಕದಾಗಿರುವಂತ ಡಿಸೈನ್ ಅನ್ನ ಸೆಲೆಕ್ಟ್ ಮಾಡಿ. ಹಾಗೇನೆ ನಿಮ್ ಬ್ಲೌಸ್ ಮೇಲೆ ಸ್ಟ್ರೈಪ್ಸ್ ಗಳಿತ್ತು ಅಂದ್ರೆ ಅದು ಯಾವಾಗ್ಲೂ ವರ್ಟಿಕಲ್ ಆಗಿ ಇರ್ಬೇಕು, ಹಾರಿಜೆಂಟಲ್ ಆಗಿ ಇರಬಾರ್ದು. ಅಂದ್ರೆ ಉದ್ದ ನಿಮ್ಗೆ ಡಿಸೈನ್ ಇದ್ರೂ ನಡೆಯುತ್ತೆ, ಬಟ್ ಅಡ್ಡ ಇರಬಾರ್ದು. ಅಡ್ಡ ಇರೋದ್ರಿಂದ ಅಗೇನ್ ನಿಮ್ಮ ತೋಳ್ಗಳು ಇನ್ನಷ್ಟು ದಪ್ಪ ಕಾಣುತ್ತೆ. ಹಾಗೇನೆ ಯಾವಾಗ್ಲೇ ನಾವು ಸೀರೆನೆ ತಗೊಳ್ಳುವಾಗ ಈ ರೀತಿ ಫ್ಯಾಟ್ ಆರ್ಮ್ಸ್ ಇರೋರು ಸ್ವಲ್ಪ ಡಾರ್ಕ್ ಕಲರ್ಸ್ನ ಪ್ರಿಫರ್ ಮಾಡಬೇಕು. ಲೈಕ್ ಬ್ಲೂ ಆಗಿರ್ಬೋದು, ಪಿಂಕು, ಗ್ರೀನು ಈ ರೀತಿ ಇರುವಂತ ಸೀರೆಗಳನ್ನ ಸೆಲೆಕ್ಟ್ ಮಾಡೋದ್ರಿಂದ ಕೂಡ ಇವುಗಳನ್ನ ಹೈಡ್ ಮಾಡ್ಬೋದು. ಶಾರ್ಟ್ ಸ್ಲೀವ್ ಇಲ್ಲ, ಹೆವಿ ಡಿಸೈನ್ ಇಲ್ಲ, ಕಾಲರ್ ನೆಕ್ ಇಲ್ಲ, ಹಾಗೆ ಬೋಟ್ ನೆಕ್ ಇಲ್ಲ, ಹಾಗಿದ್ರೆ ಬ್ಲೌಸ್ ತುಂಬಾನೇ ಸಿಂಪಲ್ ಆಗ್ಬಿಡುತ್ತೆ. ಅಂದ್ರೆ ಹೌದು ಫ್ರೆಂಡ್ಸ್, ಸಿಂಪಲ್ ಆಗಿರುವಂತ ನಿಮ್ಮ ಬ್ಲೌಸ್ ಜೊತೆ ಒಂದು ಎಲಿಗೆಂಟ್ ಆಗಿರುವಂತ, ಯೂನಿಕ್ ಆಗಿರುವಂತ ಜ್ಯುವೆಲ್ರಿನ ಹಾಕಿ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೊ ನಾನಿಲ್ಲಿ ನಿಮ್ಗೆ ಒಂದೆರಡು ಮೂರು ಪಿಕ್ಚರ್ಸ್ ನ ಹಾಕ್ತೀನಿ, ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಈ ರೀತಿಯಾಗಿ ಬ್ಲೌಸ್ ನಿಮ್ಗೆ ಸಿಂಪಲ್ ಆಗಿದ್ರು ಪರವಾಗಿಲ್ಲ, ಸೀರೆ ಜೊತೆ ಮ್ಯಾಚ್ ಆಗುವಂತ ಜ್ಯುವೆಲ್ರಿನ ಹಾಕಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಸೊ ನೋಡಿದ್ರಲ್ಲ ಹೇಗೆ ನಮ್ಮ ಫ್ಯಾಟ್ ಆರ್ಮ್ಸ್ ಅನ್ನ ಹೈಡ್ ಮಾಡ್ಕೋಬಹುದು ಅಂತ. ಫೈನಲಿ ನಾವು ಎಷ್ಟೇ ಹೈಡ್ ಮಾಡೋದಕ್ಕೆ ಟ್ರೈ ಮಾಡಿದ್ರು ಕೂಡ ಪರ್ಮನೆಂಟ್ ಆಗಿ ನಮ್ಮ ಆರ್ಮ್ ಫ್ಯಾಟ್ ಅಂದ್ರೆ ತೋಳಿನ ಬೊಜ್ಜು ಕರಗಬೇಕು ಅಂದ್ರೆ ಎಕ್ಸಸೈಸ್ ಒಂದೇ ದಾರಿ. ಸೊ ಆದಷ್ಟು ಎಕ್ಸಸೈಸ್ನ ಮಾಡಿ ಫಿಟ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ಈ ಟಿಪ್ಸ್ಗಳು ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಯೂಸ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಕೂಡ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೂ ಕೂಡ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಅಥವಾ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thanks for watching. Bye bye and take care.